ಸಂಹಿತಾ ಬೆನ್ನಿ ಅವ್ರಿಗೆ ತುಂಬ thank. She is really hard working and you know she acts very well. ನಂಗೆ ಈ ರೇಂಜ್ಗೆ ಈ ಥರ ಕಂಫರ್ಟ್ ಆಗೋದಕ್ಕೆ ನಿಮ್ಗೆ ತುಂಬ ಹೆಲ್ಪ್ ಆಯ್ತಮ್ಮ. ಆಮೇಲೆ ಕೋಟೆ ಅಣ್ಣ, ಪ್ರಸನ್ನ ಸರ್, ನಿಮ್ಮ ಹತ್ರ ನಾನು ತುಂಬ ಕಲ್ತಿದ್ದೀನಿ. ನಾನು ಆ್ಯಕ್ಟಿಂಗ್ ಸ್ಕೂಲ್ಗೆ ಹೋಗಿಲ್ಲ, ಬಟ್ ನೀವೇ ನನ್ನ ಟೀಚರ್ ಸರ್, ಆಯಿತಾ? ಶ್ರುತಿ ಅಮ್ಮ, ನಿಮ್ಮ ಜೊತೆ ಆ್ಯಕ್ಟ್ ಮಾಡಿದ್ದು ನನ್ನ ಸೌಭಾಗ್ಯ. ಆಮೇಲೆ Malashri ma'am, dancing with you was my dream one day, which came true. So yeah, this is all sir. Yes sir. ನನ್ನ ಪಾತ್ರ ಇದರಲ್ಲಿ ಚಾಲೆಂಜಿಂಗ್ ಅಂದರೆ, ಸೊ ನಾನು ಹೇಳಿದ್ನಿ, ಲೈಕ್ ನಾನು ಈ ಮೆಜೆಸ್ಟಿಕ್ಕು ಆ ಸುತ್ತಮುತ್ತ ಜಗತ್ತು ನೋಡಿರಲಿಲ್ಲ. ಸೊ ನನಗೆ ಅಲ್ಲೊಂದು ಹವಾಯಿ ಚಪ್ಪಲಿ ಹಾಕ್ಕೊಂಡು ತಿರ್ಗಾಡೋದು ಇಲ್ಲ, ಆ ಜಗತ್ತೇ ನಾನು ನೋಡಿರ್ಲಿಲ್ಲ. ದೇವರ ಆಶೀರ್ವಾದ, ನಮ್ಮ ತಂದೆ ನಾನು ಚೆನ್ನಾಗಿ ಬೆಳೆಸಿದ್ರು. ಸೊ ಆ ಜಗತ್ತು ನಾನು ಇಲ್ಲಿ ನೋಡಿ ಒಂದು ಹತ್ತು ದಿನ ಅಲ್ಲಿ ನಾವು ಪ್ರಯತ್ನ ಪಟ್ಟು ಒಂದು ಹಿಡನ್ ಕ್ಯಾಮ್ರಾಸ್ ಇಟ್ಕೊಂಡು ತಿರ್ಗಾಡಿ ಆಮೇಲೆ ಅದಕ್ಕೆ ತಯಾರಿ ಮಾಡ್ಕೊಂಡಿದ್ದು, ಅದು which was a very good learning experience. ಅದನ್ನ ನೋಡಿ ಅಲ್ಲಿ ಸಿಕ್ಕಿದಂಥ ಅನುಭವಗಳನ್ನ ನಾವು ತೆರೆ ಮೇಲೆ ತರಕ್ಕೆ ಪ್ರಯತ್ನ ಪಟ್ಟಿದ್ದೀವಿ. ಆಮೇಲೆ ಕಥೆನೂ ಅದ್ರಿಗೆ ಅನುಗುಣವಾಗಿರೋ ತಕ್ಕಂತೆ ಇದೆ. So he works hard, very hard. ಅಮ್ಮನ್ ನೋಡ್ಕೋಬೇಕು, ಪ್ರೆಷರ್ ಇದೆ. ಆಮೇಲೆ ತಾಯಿ ಮಗಂದು ಎಷ್ಟು ಆ, ಚೆನ್ನಾಗಿದೆಯೋ ಪ್ರೀತಿ, ಅಷ್ಟೇ ಘರ್ಷಣೆ ಇದೆ ಅವ್ರ ಅವರಿಬ್ಬರ ಮಧ್ಯೆ. ಸೊ ಅದನ್ನ ನಾವು ತೋರ್ಸೋಕ್ಕೆ ಈವನ್ ರಿಯಲ್ ಇನ್ಸಿಡೆಂಟ್ಸ್ ನಾನು ನೋಡಿದ್ದು, ಮತ್ತೆ ಈಗ ನಡಿ ನಡೀತಾ ಇರೋ ಈಗಿನ ಮೆಜೆಸ್ಟಿಕಲ್ಲಿ ನಡೀತಾ ಇರೋ ಲಾಟ್ ಆಫ್ ಬಿಸ್ನೆಸಸ್, ನಾವು ಅನ್ಕೊಂತೀವಿ ಏನೂ ನಡೀತಾ ಇಲ್ಲ, ಪೊಲೀಸ್ ಎಲ್ಲ ತುಂಬ ಸ್ಟ್ರಾಂಗ್, ಬಟ್ ಎಲ್ಲಿ ಎಲ್ಲ ನಡೀತಾನೆ ಇದೆಯಲ್ಲ. ಈಗಲೂ ಈಗಲೂ ನೀವೇ ನ್ಯೂಸ್ ಪೇಪರಲ್ಲಿ ಬರೀತೀರ, ಅದು ನಡೀತಾ ಇದೆ, ಇದು ಬರೀತಾ ಇದೆ ಅಂತ. So we are seeing that. ಅದನ್ನ ನೋಡಿ ತುಂಬ ನಾವು ಇದನ್ನು ಇನ್ಕಲ್ಕೇಟ್ ಮಾಡಿಕೊಂಡು ಆ ಜಗತ್ತು ನೋಡೋ ಒಂದು ಅನುಭವ ಅದನ್ನು ತಯಾರಿ ಮಾಡ್ಕೊಂಡು ಫೈಟ್ಸ್ ಎಲ್ಲ ನಮ್ಮ ಚಿನ್ನಯ್ಯ ಮಾಸ್ಟರ್ ನಂಗೆ ಈಸಿಯಾಗಿ ಮಾಡಿಸಿದ್ರು, ಹೆಂಗೋ ಚೆನ್ನಾಗಿ ಬಂತು ಸರ್. ಈಗ ಏನೇನು ನೋಡಿದ್ರೆ ಅಂದರೆ ಮೆಜೆಸ್ಟಿಕ್ಕಲ್ಲಿ ನಡೆಯೋ ಒಂದೊಂದು sir, day and night, like early mornings ಹೋಗ್ತಿದ್ವಿ, ಒಂದೊಂದ್ಸಲಿ ಲೇಟ್ ನೈಟ್ಸ್ ಹೋಗ್ತಿದ್ವಿ. ಆಮೇಲೆ ಹೋಗ್ತಿದ್ದಾಗ ಅಲ್ಲಿ ನಡೆಯುವಂಥ ಇದು ಸರ್, ಈಗ ಒಂದು ಬಸ್ ಸ್ಟಾಪಲ್ಲಿ ನಾ ನಾನು ಹೇಳ್ಬೇಕಂದ್ರೆ ಓಪನ್ ಆಗಿ ಲೈಕ್ ಪ್ರಾಸ್ಟಿಟ್ಯೂಷನ್ಸ್ ಇರ್ಬೋದು, like you know the middle mans, ಅಂದರೆ ಅಂದರೆ ಅವ್ರನ್ನ ಹೆಂಗೆ ಹೇಳೋದು, ಲೈಕ್ ಅವ್ರದ್ದು, ಹಾಂ ಅದೇ ಅವ್ರದ್ದು, ಆಮೇಲೆ ಲೈಕ್ ಏನೋ ಗಂಡು ಅದು ಲೈಕ್ ಅವ್ರದ್ದು ಆ ವ್ಯವಹಾರಗಳು ಅದೆಲ್ಲ ನೋಡಿ ನಂಗೊಂಥರ ಆಯಿತು. ಆಮೇಲೆ ಒಬ್ಬ ಮನುಷ್ಯ ಒಂದು ಹತ್ತು ರೂಪಾಯಿ ಖರ್ಚು ಮಾಡೋದಕ್ಕೆ ಹ್ಮ್, ಎಷ್ಟು, ಈಗ ನಾವು ಒಂದು ಹತ್ತು ರೂಪಾಯಿ ಸಾಮಾನ್ಯವಾಗಿ ಎಲ್ಲೆಲ್ಲಾದ್ರೂ ಹೋಗ್ತಿರುವಾಗ ಆ, ಹತ್ತು ರೂಪಾಯಿ ನಾವು ಏ ಹತ್ತು ರೂಪಾಯಿ ತುಂಬಾ ಈಸಿ ಈಗ ತಗೊಂಡ್ಬಿಡ್ತೀವಿ. ಅದೇ ಒಂದು ಹದಿನೈದು ಇಪ್ಪತ್ತು ರೂಪಾಯಿಗೆ ಅಲ್ಲಿ ಊಟ ಸಿಗುತ್ತೆ.
ಆ ಊಟ ತಿನ್ನಕ್ಕೆ ಆ ಒಂದು ಒಬ್ಬ ಮನುಷ್ಯ ಆ ಇದು ಕೂಲಿ ಮಾಡೋದಾಗ್ಲಿ, ಅದು ತಳ್ಕೊಂಡು ಹೋಗೋದಾಗ್ಲಿ, ನಾವ್ ಇಲ್ಲೆಲ್ಲೂ ನೋಡಲ್ಲ ಸರ್. ಈಗ ಇಲ್ಲಿ ಇಲ್ಲಿ ಜಿ ಟಿ ಮಾಲ್ ಆಚೆ ಹೋದ್ರೆ ಯಾರು ನಮ್ಗೆ ಆ ಥರ ಸಿಗಲ್ಲ. ಬಟ್ ಅದೇ ಮೆಜೆಸ್ಟಿಕ್ ಅಲ್ಲಿ ಆ ಮಾರ್ಕೆಟ್ ಏರಿಯಲ್ಲಿ ಹೋದ್ರೆ ಅವ್ನು ಇನ್ನೂ ತಳ್ಕೊಂಡು ಹೋಗ್ತಾ ಇದ್ದಾನೆ, ಏನೇ ಬಂದಿರ್ಬೋದು ಈಗ ಎತ್ಕೊಂಡು ಹೋಗಕ್ಕೆ, ಬಟ್ ಅದು ತಳ್ಕೊಂಡು ಹೋಗ್ತಾ ಇದ್ದಾನೆ. ಅವ್ನು ನಾವು ಕೊಡೋದು ಈಗಲೂ ಐವತ್ತು ರೂಪಾಯಿ ಅಲ್ಲಿ ಅಲ್ಲಿ ಜನ. ಇಲ್ಲ ಸೇಟು ಅಂಗಡಿಗೆ ಹೋದ್ರೆ ಅವ್ನು ಈಗಲೂ ಇಪ್ಪತ್ತು ರೂಪಾಯಿ ಕೊಡ್ತಾನೆ ಒಂದ್ಸಲಿ. ಸೊ ಆ ಥರ ದುಡ್ದು ಇನ್ನೂ ಬದುಕ್ತಾ ಇದಾರೆ ಜನ. ಇಷ್ಟೊಂದು ಅವಕಾಶ ಇದೆ ಇಲ್ಲ ಆಚೆ ಈ ಥರ ಎಲ್ಲ ದುಡಿಯೋಕ್ಕೆ. ಈಗ ದುಡ್ಡು ಅನ್ನೋದು ಈಸಿಯಾಗಿ ಎಲ್ಲರ ಹತ್ರನೂ ಇದೆ, ಯಾರ ಹತ್ರ ಇಲ್ಲ ಇಲ್ಲಿ ದುಡ್ಡು, ಎಲ್ಲರ ಹತ್ರನೂ ಇದೆ. ಅಂದ್ರೂ ಇಪ್ಪತ್ತು ರೂಪಾಯಿಗೆ ಅವ್ನು ಅಷ್ಟು ಕಷ್ಟಪಡ್ತಾ ಇದ್ದಾನೆ. ಆ ಜಗತ್ತು ನಾವು ನೋಡಿಲ್ಲ, ಅದನ್ನ ಸ್ವಲ್ಪ ತೋರ್ಸೋಕೆ ಪ್ರಯತ್ನ ಪಟ್ಟಿದ್ದೀವಿ. ಸೊ ಕಾಂಪಿಟೇಷನ್ ಅಂದ್ರೆ ಅದೇ ನಾನು ಹೇಳ್ದಂಗೆ ಪ್ರತಿಯೊಬ್ರು ಇಲ್ಲಿ ಯುದ್ಧ ಮಾಡೋಕ್ಕೆ ಬರ್ತಾರೆ ಸರ್. You are all soldiers. ಈಗ ನಾನೊಬ್ಬ ಸೋಲ್ಜರ್ ಆದ್ರೂ ಅವರು ಒಬ್ರು ಸೋಲ್ಜರ್, ಅವ್ರ ಮೇಲೆ ನಂಗೆ ಅಷ್ಟೇ ಗೌರವ ಇದೆ. ಅವ್ರು ಅವ್ರ ಮೂವಿಗೆ ಹೊಡೆದಾಡ್ತಾ ಇದ್ದಾರೆ, ನಾನು ನನ್ನ ಮೂವಿಗೆ ಹೊಡೆದಾಡ್ತಾ ಇದ್ದೀನಿ. ಸೊ ನಾನು ಅವ್ರಿಗೆ ಒಳ್ಳೇದಾಗ್ಲಿ ನನ್ಗೆ ಒಳ್ಳೇದಾಗ್ಲಿ ಅಂತ ನಾನು ಹೇಳ್ತಿಲ್ಲ, ನನಗೆ ಒಳ್ಳೇದಾಗ್ಲಿ. ಯಾಕಂದ್ರೆ it's competition. ನನ್ನ ನಂಬಿ ನಿರ್ಮಾಪಕರಿದ್ದಾರೆ, ನನ್ನ ನಂಬಿ ನನ್ನ ತಂಡ ಇದೆ. ಸೊ ನಾನು ಹೊಡೆದಾಡಕ್ಕೆ ಸಿದ್ಧನೆ. ಸೊ ಫಸ್ಟ್ ನನ್ನ ಸಿನಿಮಾ ಗೆಲ್ಬೇಕು, ಗೆದ್ದ ಮೇಲೆ ಯಾರ ಸಿನಿಮಾ ಆದ್ರೂ ಗೆಲ್ಲಿ, ನಾನು ಅದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳಲ್ಲ. ಪ್ಲೀಸ್ ನಮ್ದು ರಿಲೀಸ್ ಮಾಡೋ ದಿನ ನಮ್ಮ ಸಿನಿಮಾ ಮಾತ್ರ ನೋಡಿ, ಅದನ್ನ ಮಾತ್ರ ನಾನು ಹೇಳ್ತೀನಿ. ನಮ್ಮ ನಿರ್ಮಾಪಕರಿಗೆ ನಾನು ಆಭಾರಿಯಾಗಿರ್ತೀನಿ ಜೀವನ ಪೂರ್ತಿ. ಯಾಕಂದರೆ ಇಷ್ಟು ದೊಡ್ಡ ಟೈಟ್ಲಿಗೆ ನನ್ನ ಹೀರೋ ಮಾಡಿದ್ದಾರೆ, ನನಗೊಂದು ಜೀವನ ಕೊಟ್ಟಿದ್ದಾರೆ ಕಟ್ಕೊಳ್ಳೋಕ್ಕೆ, ಅದಕ್ಕೆ thanks ಅಪ್ಪಾಜಿ. ಆಮೇಲೆ ನಮ್ಮಪ್ಪ ನನಗೆ ತುಂಬ ಬೆನ್ನೆಲುಬಾಗಿ ನಿಂತಿದ್ದಾರೆ, ಅವ್ರಿಗೂ ನಾನು ತುಂಬ thanks ಹೇಳೋಕ್ಕೆ ಇಷ್ಟಪಡ್ತೀನಿ. Thanks. ಆಮೇಲೆ ಇನ್ನು ಈ ಚಿತ್ರದ ಬಗ್ಗೆ ನಾನು ಮಾತಾಡ್ಬೇಕಂದ್ರೆ, ನಾನು ಈ ಚಿತ್ರದಲ್ಲಿ ಆಗಿರೋ ನನ್ನ ಎಕ್ಸ್ಪೀರಿಯನ್ಸ್ ಹೇಳ್ತೀನಿ. ಒಂದು ಅವಕಾಶ ಬಂತು, ನಾನು ಹೀರೋ ಆಗಬೇಕು ಅಂತ ಸದುಪಯೋಗ ಪಡಿಸ್ಕೊಂಡೆ. ಎಲ್ಲ ಒಳ್ಳೆ ಜನ ಸಿಕ್ಕಿದ್ರು ಸುತ್ತಲೂ, ಒಳ್ಳೆ ನಿರ್ಮಾಪಕರು ಸಿಕ್ಕಿದ್ರು, ನಮ್ಮ ತಂದೆ ಸಪೋರ್ಟ್ ಇತ್ತು, ಆಮೇಲೆ ಒಳ್ಳೆ ನನ್ನ ಜೊತೆ ಆ್ಯಕ್ಟ್ ಮಾಡೋಕ್ಕೆಲ್ಲ ಸಿಕ್ಕಿದ್ರು, ಎಲ್ಲ ಚೆನ್ನಾಗಾಯ್ತು. ಸಿನಿಮಾ ಸೂಪರಾಗಿ ಕಂಪ್ಲೀಟ್ ಆಗೋಯ್ತು. ನಾನು ಅನ್ಕೊಂಡೆ, ಏನು ಗುರು ಹೀರೋ ಆಗೋದು ಇಷ್ಟು ಈಸಿನ, ಎಲ್ಲ ಎಷ್ಟು ಈಸಿಯಾಗಿ ಆಗ್ಬಿಡುತ್ತಾ ಅಂತ. ಬಟ್ ಆಮೇಲೆ ಚಿತ್ರದಲ್ಲಿ ತುಂಬ ಕಷ್ಟ ಸುಖ ಎಲ್ಲ ಬಂತು, ಎಲ್ಲನೂ ದಾಟ್ಕೊಂಡು ಈ ಹಂತಕ್ಕೆ ಬಂದಿದ್ದೀವಿ. ಒಂದು ಹೇಳಕ್ಕೆ ಇಷ್ಟಪಡ್ತೀನಿ, ಯಾರನ್ನು ಕರ್ಕೊಂಬಂದು ಏನೋ ಇಲ್ಲಿ ಸೂಪರ್ ಸ್ಟಾರ್ ಅಂತ ಒಂದು ಚೇರ್ ಇದೆ ಬಾ ಗುರು ಕುತ್ಕೊ ಅಂತ ಕರ್ಕೊಂಬರಲ್ಲ. ಅದು ಬರ್ಬೇಕಾದ್ರೆ ತುಂಬ ಜನ ತುಳಿಯಕ್ಕೆ ಬರ್ತಾರೆ, ತುಂಬ ಜನ ಕಾಲೆಳೆಯಕ್ಕೆ ಬರ್ತಾರೆ. ತಳ್ದವ್ರನ್ನ ತುಳ್ಕೊಂಡು ಕಾಲೆಳೆಯೋರ್ನ ಎದುರಿಸ್ಕೊಂಡು ನಾವು ನಮ್ಮ ದಾರಿಲಿ ಬಂದು ಇಲ್ಲಿ ಜಯ ಸಾಧಿಸ್ಬೇಕು. ಅದನ್ನು ಕಲ್ತಿದ್ದೀನಿ. ಯಾಕಂದ್ರೆ ನಿಮ್ಗೆ ಗೊತ್ತಿದೆ ಸರ್, ಈಗ every Friday I have five people to fight with minimum. ಐದು ಜನ ಇರ್ತಾರೆ ನನ್ನ ಜೊತೆ ಹೊಡೆದಾಡೋದಕ್ಕೆ. ಅಂದರೆ ಅವ್ರದ್ದು ಅವರೇ ತಂಡ ಕಟ್ಕೊಂಡು ಒಂದು ಸಿನಿಮಾ ಮಾಡಿ ಬಂದಿರ್ತಾರೆ. ಸೊ ಅಂಥ ಕಾಂಪಿಟೇಷನ್ ಜಗತ್ತಲ್ಲಿ ನಾವು ಬದುಕ್ತಾ ಇದ್ದೀವಿ.
ಆಮೇಲೆ ಇಲ್ಲಿ ನಮ್ಮ ಇಂಡಸ್ಟ್ರಿಲಿ ನಾನು ಅಬ್ಸರ್ವ್ ಮಾಡಿದ್ದು ಲೈಕ್ ಟೂ ಮಚ್ ಆಫ್ ಅವ್ರ ಬಗ್ಗೆ ಇವ್ರ ಬಗ್ಗೆ ಮಾತಾಡೋದು ಅದು ಇದು ಆಗ್ತದೆ. I think ಯಾರೋ ಕಷ್ಟದಲ್ಲಿದ್ದಾಗ ಅವ್ರ ಬಗ್ಗೆ ನಾವು ಮಾತಾಡಿ ನಮ್ಮ ಬೇಳೆ ನಾವು ಬಯಸ್ಕೋಬಾರ್ದು. ಆಮೇಲೆ ಅವ್ರೇನೋ ಇದ್ದಾರೆ ಅವ್ರು ಮಾಡ್ತಾರೆ ಅಂತಲ್ಲ, ನಾವು ನಮ್ಮ ಸಿನಿಮಾಯಿಂದ ಹೆಸರು ಮಾಡಬೇಕು, ನಮ್ಮ ಕೆಲಸದಿಂದ ಹೆಸರು ಮಾಡಬೇಕು, ನಮ್ಮ ಹಾರ್ಡ್ ವರ್ಕಿಂದ ಮುಂದೆ ಬರಬೇಕು. ಅದನ್ನು ನಾನು ನಮ್ಮ ನಿರ್ಮಾಪಕರಲ್ಲೇ ನೋಡ್ಕಲ್ತಿದ್ದು. ಅವ್ರು ಯಾರ ಬಗ್ಗೆನೂ ತಲೆ ಕೆಡಿಸ್ಕೊಳ್ಳಲ್ಲ, ಅವ್ರ ಕೆಲಸ ಅವ್ರು ನಂಬಿದ್ದಾರೆ. ಸೊ ಹಂಗೆ ನಾನು ನಂಬಿದ್ದೀನಿ. So I think we all have to work towards you know getting more people to our industry. ತುಂಬ ಜನ ಈಗ ಬಿಟ್ಟೋಗ್ಬಿಟ್ಟಿದ್ದಾರೆ ಸರ್, ಕನ್ನಡ ಇಂಡಸ್ಟ್ರಿ ನೋಡ್ತಾ ಇಲ್ಲ ಸಿನಿಮಾ. ನನಗೆ ಗೊತ್ತಿರೋಂಗೆ ಎಷ್ಟೊಂದು ಜನ ಬರೀ ತೆಲುಗು, ತಮಿಳು ಇಲ್ಲ ಬೇರೆ ನೋಡ್ತಿದ್ದಾರೆ. ನಾವು ಕರ್ಕೊ ಬರಬೇಕು, ಪ್ರಾಮಾಣಿಕವಾಗಿ ಪ್ರಯತ್ನ ಪಡೋಣ, ಒಳ್ಳೆ ಸಿನಿಮಾಗಳು ಮಾಡೋಣ. ಅವ್ರನ್ನ ಇವ್ರು ಬೈಕೊಳ್ಳೋದು, ಇವ್ರನ್ನ ಅವ್ರು ಬೈಕೊಳ್ಳೋದು, ಇವೆಲ್ಲ ವರ್ಕ್ ಆಗಲ್ಲ ಸರ್, ಬೇಡ. ಒಳ್ಳೆ ಸಿನಿಮಾಗಳು ಮಾಡಿ ಜಯಿಸೋಣ. ನನಗೆ ತುಂಬ ಕತೆಗಳು ಹೇಳ್ಬೇಕು ಅಂತ ಆಸೆ ಇದೆ, ಒಳ್ಳೆ ಒಳ್ಳೆ ಕತೆಗಳು ಮಾಡಿದ್ದೀನಿ. ಆ, ದಯವಿಟ್ಟು ನನಗೆ ಅವಕಾಶ ಕೊಡಿ, ಆಶೀರ್ವಾದ ಮಾಡಿ ಅಂತ ನಿಮ್ಮಲ್ಲಿ ಕೋರ್ಕೋತೀನಿ.